ಹಾ ಹಾ.
ಹೆಂಗ?
ಏನ ಯಾಕೆ ತೆಗಿತಾನತ್ತ?
ನಮದ ಎಷ್ಟೋ ಮಂದಿ ನಿಂತು ಶಂಕ ಹಚ್ಚಿ ಹೋಗ್ಯಾರ, ಇವ್ ಮಗ ಬಂದಾನ್ರಿ ನಿನ್ನೆ ಹುಟ್ಟಿಂದ ಕಣ್ತಿರೋದು.
ಹಾ. ಹಾ.
ನೆಗ ತೆಗ್ಯಾವ ಇವ.
ಹೌದೌದು.
ಸುಮ್ಮಕೊಂಡ್ರ ತಮ್ಮ.
ಹಾ.
ಹೇಮರೆಡ್ಡಿ ಮಲ್ಲಮ್ಮನ ಇವನ ಉದ್ಧಾರ ಮಾಡ್ಯಾನ ಅಂತ ಹೇಳ್ತಾನ.
ಆಕಿ ಕೈಯಾನ ಆಳದಿಯೋ ನೀನು?
ಹಾ.
ಆಕಿ ಬಾ ಅಂದಾಗ ಬರ್ಬೇಕು ಬೀಸ್.
ನಿರ್ಮಾಣ.
ತಾಯಿ ಕೊತ್ತ ಮಾಡ್ಯಾಳು ನಿರ್ಮಾಣ. ಶೂನ್ಯ ಮಾ ಶೂನ್ಯ ಅದಕ್ಕಿ ಹೆಣ್ಣ, ಆದಿ ಶೂನ್ಯಗಾಧಾರದಕ್ಕಿ ಆದಿ ಶೂನ್ಯಗಾಧಾರದಕ್ಕಿ ಹೆಣ್ಣ.
ಹೆಣ್ಣ,
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛಾತ ಒಮ್ಮೆ
ಮಾಡ್ಯಾಳು ನಿರ್ಮಾಣ.
ತಾಯಿ ಕೊತ್ತ ಮಾಡ್ಯಾಳು ನಿರ್ಮಾಣ.
ಹಾಗೆ ಹಾಗೆ ಹಾಗೆ.
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛಾತ್ರಿ ಒಮ್ಮೆ ಮಾಡ್ಯಾಳು ಶಕ್ತಿಯ ಕೊತ್ತ ಮಾಡ್ಯಾಳು ನಿರ್ಮಾಣ.
ಮಾಡ್ಯಾಳು ನಿರ್ಮಾಣ. ಹಾಗೆ ಹಾಗೆ ಹಾಗೆ.
ರಜತಮ ಸತ್ವ ಮೂರು ಗುಣ, ಮೂರು ಗುಣಕ ತಾಯಿನೇ ಕಾರಣ, ಮೂರು ಗುಣಕ ತಾಯಿನೇ ಕಾರಣ.
ಮೂರು ಗುಣಕ ಕಾರಣ,
ಏ ಮೂರು ಗುಣದಿಂದ ಮೂವರ್ನ ಪುಟ್ಟಿಸಿ
ಮಾಡ್ಯಾಳು ರಕ್ಷಣ.
ಮೂರು ಮಂದಿನ ಜ್ವಾಪಾರ
ಮಾಡ್ಯಾಳು ಜಾಪನ.
ಇವ್ರನ್ನ ಈಗ ಮಾಡ್ಯಾಳು ರಕ್ಷಣ.
ಯಾಳು ರೂಪನ. ಹಾಗೆ ಹಾಗೆ ಹಾಗೆ.
ಜಾಹಿರತ ತಣಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿಯ ಹೋಗಿ ಹಿಡಿ ಶ್ರೀದೇವಿಯ ಚರುಣ.
ಚರಣ,
ಏ ಕಂದ ವಾಸುನ ಚಂದದ ಕವಿಗಳು
ಬಡದಂಗ ವೈರಿಗೆ ಬಾಣ,
ಬರಾರರ ಎದ್ಯಾಗ ಹೊಳ್ದಂಗ ಬಾಣ.
ಹಾಗೆ ಹಾಗೆ ವೈರಿಗೆ ಬಾಣ. ಹಾಗೆ ಹಾಗೆ ಹಾಗೆ.
ಎಲ್ಲಿಗೆ ತಂದು ಬಿಟ್ಟಾನಪ್ಪ ಸುದ್ದಿ ಕಣದ ಲಕ್ಷ್ಮಣ?
ದೂರ ತಂದಾನ.
ತಂದಾನ. ನಾವೊಂದು ಅನ್ನೋದು ಬೇರೆ, ಇದು ಹುಚ್ಚ ಪೇಲಿ ಕೇಳಿಸ್ಕೊಳ್ಳೋದೊಂದು ಬೇರೆ.
ಹೆಂಗ?
ಇದು ಹೋಗಿ ಎಲ್ಲಿ ಗುಡಿ ದಂಡಿ ಕುಂಡ್ರಲಾತಿದ್ ಕಮ್ಮಗ ಅವ್ವನ ಮಾಮ ಚಾಲು ಐತೆ.
ಹಾ ರೀ.
ಹಾ ಹಾ.
ನಾ ಏನತ್ತ ಅನ್ನೋದು ಇವನು ತಲೆಯಾಗ ಇಲ್ಲ.
ಇಲ್ಲ ಇಲ್ಲ.
ನಾವ್ ಏನ್ ಅಂದೀವ್ರಿ?
ಏನ?
ಮನುಷ್ಯನ ಭಾವನಾ ಎಲ್ಲಿ ಸುದ್ದಿರ್ತದ ನೋಡು, ದೇವ್ರ ತಾನಾಗೆ ಅಲ್ಲಿ ಕಾಲು ಮುರ್ಕೊಂಡು ಬೀಳ್ತೈತಿ ಅಂತ ನಾ ಹೇಳಿನಿ.
ಹಾ. ಖರೆ ಐತ್ಲ.
ಯಥಾಭಕ್ತಿ ತಥಾ ದೇವ.
ಹಾ ಹಾ.
ಹಂಗ ನೀ ಇದ್ದಂಗ ಅರು ಇದ್ದಂಗ ಗುರು.
ಹಾ.
ಅರು ಇರ್ಲಿಕ್ಕಂದ್ರ ಗುರು ಆಗ್ಲಕ್ಕ ಬರಂಗಿಲ್ಲ.
ಎಷ್ಟು ಮಂದಿ ಗುರುಗಳು ಬಂದು ಏನ್ ಮಾಡಾರ?
ಅರು ಬೇಕ ಮೊದಲ.
ಹೌದ್.
ಈಗ ಈ ಜಾತ್ರೆ ಕೇತ್ರಿ ಎದಕ್ ಇಡ್ತಾರ್ರಿ?
ಯಾಕ?
ಪುರಾಣ, ಗೀಗಿ ಪದ, ಡೊಳ್ಳಿನ ಪದ, ಶಾವಿರಿಕೆ ಆಗ್ಲಿ ಭಜನ ಆಗ್ಲಿ ಯಾಕೆ ಇಡ್ತಾರು?
ಹಾ.
ಆ ಮನುಷ್ಯನಲ್ಲಿ ಯಾವ ಅರು ಇದ್ದದ ಮರು ಆಗಿರ್ತೈತಿ.
ಹಾ. ಮರು ಆಗಿರ್ತೈತಿ.
ಅರು ಇದ್ದದ ಸಂಸಾರ ಜಿನಗಾನಿ ಒಳಗ ಮರು ಆಗಿರ್ತೈತಿ.
ಅದ್ ತಿರುಗಿ ಅರು ಆಗ್ಲಿ ಅಂತ ಹೇಳಿ
ಹೊಳ್ಳಿ ತಿರುಗಿ ಅರು ಆಗ್ಲಿ ಅಂತ ಹೇಳಿ ವರ್ಷಕ್ಕೊಮ್ಮೆ ಜಾತ್ರೆ ಇಟ್ರಂದ್ರೆ ಯಾವ್ದ ಮರು ಆಗಿರ್ತೈತಿ, ಹೊಳ್ಳಿ ಅರು ಆಗ್ಲಿ ಅಂತ ಇಡ್ತಾರ ಇದನ್ನ.
ಹಾ. ಹಾ. ಹೌದೌದು.
ಎದ್ರ ಸಂಬಂಧ?
ಹಾ.
ಏನ ತನ್ನಲ್ಲಿ ಕೆಟ್ಟ ಗುಣಗಳಿದ್ರು ಒಂದ ಯಾವ್ದೋ ಒಂದು ನಾವು ಮಾತನ್ನ ಮಾತಾಡೋದ್ರಲ್ಲಿ ಆಗ್ಲಿ, ಏನೋ ಒಂದು ಹೇಳೋದ ಕೇಳೋದ್ರಿಂದ ಆಗ್ಲಿ, ಅವನಲ್ಲಿ ಮರು ಆದದ ಹೊಳ್ಳಿ ಅರು ಆಗ್ಲಿ ಅಂತ ಇದನ್ನೆಲ್ಲ ಇಟ್ಕೋಬೇಕಾಗ್ಯದ.
ಹಾ. ಹಾ. ಹಾ ಹಾ. ಖರೆ ಐತ್ಲ.
ಎಲ್ಲಾ ಕಲಾವಂತರ ಅದನ್ನ ಬೆಳೆಸ್ಬೇಕಾಗೈತಿ.
ಹಾ ಹಾ.
ಹಂಗ ನಮ್ಮ ಕಣದಾಳ ಲಕ್ಷ್ಮಣಗ ಬರೆಯೋ ಒಂದು ಮಾತಂದಿದ್ವಿ ನಾವು ಇನಕ ಟೇಜ್ ಮ್ಯಾಗ.
ಹ್ಮ್. ಏನತ್ತ?
ಆ ಕಡೆ ಈ ಕಡೆ ಶ್ರೀಶೈಲ ತಿರುಗಾಡಿದ್ರಿಲ್ಲ, ಕಾಶಿಗೆ ಹೋದ್ರಿಲ್ಲ, ಶ್ರೀಶೈಲ ತಿರುಗಾಡಿದ್ರಿಲ್ಲ, ಎಲ್ಲಿ ದಾನ ಧರ್ಮ ನನ್ನವ್ರು ತನ್ನವ್ರು ಅಂತ ಹೇಳಿ ಸಂಸ್ಕೃತ ಇರ್ತದ ನೋಡು, ಅದೇ ಎರಡನೇ ಶ್ರೀಶೈಲ ಆಗ್ತದೋ ತಮ್ಮ ಅಂತ ನಾ ಹೇಳಿನಿ.
ಹ್ಮ್. ಹಾ. ಹಾ. ಹಾ.
ನಮ್ಮ ಸಿರಿಸ್ಯಾಡ ಗ್ರಾಮ ಅಂದ್ರೆ ಏ ಇಲ್ಲಿ ಮಲ್ಲಿಕಾರ್ಜುನ ಅದನ್ರಿ, ಶ್ರೀಶೈಲ ಅಂದ್ರೆ ಇಲ್ಲೇ ಐತಿ, ಮಲ್ಲಿಕಾರ್ಜುನ ದೊಡ್ಡವ್ರಿ ಅಂತ ನಾ ಅಂದನಿದ್ ಹೇಳ್ತಾ ನೀವು.
ಐತ್ರಿ.
ಹಾ, ಅವ್ವ ಇಲ್ಲತ್ತ.
ಚಾಯ್ನಲ್ಲ ಚೆಕ್ ಮಾಡ್ಸತ್ತೇನ ಎಲ್ಲ ಕೂಡಿ ಕುತ್ಕೊಂಡ ಉತ್ಪೇಲಿ ಕೂತಾರ ಹೆಂಗ ನೋಡ, ತೇಟ್ ಬುಟ್ಟಿಯಾಗ ಜೋಕುಮಾರ್ ಕೂತಂಗ.
ಹಾ ಹಾ. ಹಾ.
ಸುಳ್ಳ ಒದರ್ಲಕತ್ತದ ಶೇಂಗಾ ತಿಂದ ನಾಯಿಗತ್ಲೆ, ತಳ ಇಲ್ಲ ಬುಡ ಇಲ್ಲ.
ಜೋಕ್ಮಾರ್ಗಳು ಅದಾರ ಇವ್ರು.
ಅವ್ ಏನ್ ಹೇಳ್ತಾನ್ರಿ?
ಹೌದೌದು.
ಎಟ್ಟ ಗಾಯ ಆಗ್ಯದ ಅಟ್ಟ ಮಲ ಹಚ್ಚೋ ತಮ್ಮ ಲಕ್ಷ್ಮಣ.
ಮೈ ಮೇಲೆ ಹಚ್ಕೊಂಡ್ ಬೇಡ.
ಕೈಲೇ ಆಗದ ಮೈ ಎಲ್ಲ ಹರ್ಕೊಂಡ ಹಂಗ ಮಾಡ್ಲಕ್ ಹೋಗಬೇಡ. ನಿನ್ನ ಎಟ್ಟು ಕೇಳೈತೆ ಅಷ್ಟ ಹೇಳು.
ಹಾ ಹಾ. ಖರೆ ಐತಿ.
ಎರಡನೇ ಶ್ರೀಶೈಲ ಅಂದ್ರು ಏನ ಅಡ್ಡಿಲ್ಲ ತಂದನೆ, ಎರಡನೇ ಮಲ್ಲಿಕಾರ್ಜುನತ್ನ ಅಂದೇ ಇಲ್ಲ.
ಮಲ್ಲಯ್ಯ ಬಾಳ ದೊಡ್ಡ ಮತ್ತ.
ಇರ್ಲಿ, ಮಲ್ಲಯ್ಯ ಬಹಳ ದೊಡ್ಡವ.
ಹಾ, ಹೇಳತ್ಯಾನ.
ಮಲ್ಲಯ್ಯರೇ ಹೆಂಗ ದೊಡ್ಡವ?
ಹೆಂಗ?
ಮಲ್ಲಯ್ಯ ದೊಡ್ಡವ ಆಗ್ಲಕ್ಕ ಬರಂಗಿಲ್ಲ.
ಹಾ.
ದೇಶದ ದೇಶಾನ ಭಕ್ತರೆಲ್ಲ ಹೋಗ್ತಾರ ಶ್ರೀಶೈಲಕ್ಕ.
ಹಾ, ಮಲ್ಲಯ್ಯಗೆ ಹೋಗ್ತಾರ.
ಮಲ್ಲಯ್ಯಗೆ ತೇಳಿ ಹೋಗ್ತಾರ ಶ್ರೀಶೈಲಕ್ಕ.
ಹಾ.
ಹೋದವರೆಲ್ಲ ಡೈರೆಕ್ಟ್ ಮಲ್ಲಯ್ಯಗೆ ಭೇಟಿ ಆಗ್ತಾರನ?
ಇಲ್ಲ ಇಲ್ಲ.
ಮೊದಲ ಪಾತಾಳ ಗಂಗಿಗೆ ಹೋಗ್ಬೇಕ.
ಹೌದ್ ಮತ್ತ.
ಮೊದಲ ನನ್ನ ತ್ಯಾಕ ಟಿಕೆಟ್ ಬುಕ್ ಆಗ್ಬೇಕಿಲ್ಲ, ಎಂಟ್ರಿ ಆಗ್ಬೇಕ.
ಆಯ್ತ.
ಆಯ್ತು ಮುಂದೆ ನೋಡ.
ಕಲ್ಲಯ್ಯ.
ಕಣದಾಳ ಕೇಳ ಕೇ ಕಣದಾಳ ಕಲ್ಲಯ್ಯ ಮನ್ಯಾಗ ಮುತ್ಯ ಸತ್ತಂಗ.
ಹೆಂಗ್ ಕೂತಾರ ನೋಡಿ ಇಬ್ರು.
ಮೊದಲ ನನ್ನ ತ್ಯಾಕ ಬರ್ಬೇಕ.
ಹೌದೌದು.
ವರ್ಷನ ವರ್ಷ ಗಂಟ್ಲೆ ಆಗಿರುವಂತ ಪಾಪ ತೊಳೆಕಿನ ನನ್ನ ತ್ಯಾಕ ಬಂದ ಪಾತಾಳ ಗಂಗಿಗೆ ಬಂದ ನನ್ನ ತ್ಯಾಕ ಸುದ್ದ ಆದ ಬಳಕ ಆಯ್ತು ಮಲ್ಲಯ್ಯ.
ಮೊದಲ ಗಂಗಾ. ಆಯ್ತು ಮಲ್ಲಯ್ಯ. ಹೌದ್.
ಎಲ್ಲಿದೋ ಕಣದಾಳ ಕಲ್ಲಯ್ಯ ಬಾತ್ಯೋ ಅಲ್ಲೇ
ಐತಿ ಐತಿ ಇದ. ಹಾ.
ಸೋಮ ನಡ್ಸ್ಯಾನ್ರಿ ಸಣ್ಣ ಕುಳು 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 ಯಾವಾರ.
ಹಾ. ಹಾ, ನಡ್ಸ್ಯಾನ.
ನಾ ಎದಕ್ಕಂದನಿ?
ಹಾ.
ದಾನ ಧರ್ಮ ಇದ್ದಲ್ಲಿ ಶ್ರೀಶೈಲ ಇದ್ದಂಗತ್ ನಾ ಹೇಳಿನಿ.
ಅದು ಬರೋರಿ ಐತಿ ಅದು.
ಅದಕ್ಕ ಏನ ಇನ್ನೊಂದು ಮಾತು ಹೇಳೇನ್ರಿಪ್ಪ.
ಹಾ. ಏನತ್ತ?
ಅವ್ವ ಯಾವಾಗ ಆದಿ?
ಹಾ.
ಅಪ್ಪನ ಕೂಡಿದ ಬಳಕ ಅವ್ವ ಆಗೇನಿ ಹತ್ರನ.
ಹಾ.
ನಿನಗೂ ಅದನ್ನ ಹೇಳತ್ತೀನಿ.
ಹಾ.
ನೀ ಏನ ಅಪ್ಪನ ಕೂಡಿ ಅಪ್ಪ ಆಗಿಲ್ಲ, ನನ್ನಂತದೊಂದು ಅವ್ವನ ಕೂಡಿ ಅಪ್ಪ ಆಗ್ಯದಿ.
ಹಾ ಹಾ. ಬರೋಬರಿ ಐತ್ಲ.
ಏನ್ ಹಿಂದ ಸೂರ್ ಬಾರಿಸ್ತಾನ ಅವನ ಸಂಗಟದ ಕೂಡಿ ಅಪ್ಪ ಆಗ್ಯದಿ ಮನ್ಯಾಗ.
ಅವನ ಜೋಡಿ ಕೂಡಿ ಆಗ
ಹಂಗ ಬರ್ಲಾಕ ಬರಂಗಿಲ್ಲ.
ಆಗ ಒಂದ್ ಮಾತು ಹೇಳಿದೆ, ಅಪ್ಪನ ಕೂಡಿದ ಬಳಕ ಅವ್ವ ಆಗಿ ಎಂದಿ.
ಹಾ. ಹೌದ್.
ಅವ್ವ ಏನ್ ನಿನಗ ಫೋನ್ ಹಚ್ಚಿಲ್ಲ, ಟಪಾಲ ಕಳಿಸಿಲ್ಲ, ಕೈ ಕಾಲು ವರ್ಷಾಡಿ ಆಕಿ ಮನ್ಯಾಗ ಹತ್ತಿಲ್ಲ.
ಏನತ್ತ? ಹಾ. ಹಾ ಹಾ.
ಅವ್ವ ಬೇಕಂತ ಹೇಳಿದ ಅಪ್ಪ ತಾನಾಗೆ ನಾಯಿ ಕುನ್ನಿಕಿತ ಕುನ್ನಿಯಾಗಿ ಬಂದದ ನನ್ನ ಮನೆಗೆ.
ಹೆಂಗ?
ಅದು ಹೆಂಗ ಬರ್ಬೇಕಾದ್ರ ಒಂದ್ ದೊಡ್ಡ ಕ್ಲೋಸರ್ ಗಾಡಿ, 4 ಮಂದಿ ಹಿರಿಯರ್, ಇವ್ ಒಬ್ಬನ ಬಂದ್ರ ಇದ್ರ ಮಾರಿ ಹೆಣ್ಣು ಕೊಡಂಗಿಲ್ಲ ಅಂತ ಹೇಳಿ ನಿಮ್ಮಂತವ್ರ 4 ಮಂದಿನ ತಗೊಂಡ್ ಬಂದಾನ್ರಿ ಇವ.
ಹಾ. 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 ಬುತ್ತಿ ಕಟ್ಕೊಂಡು.
ಬುತ್ತಿ ಕಟ್ಕೊಂಡ ಅದು ನನ್ನ ಮನೆಗೆ ಬಂದ ಬಳಕ ಏನೋ ನನ್ನ ಮನ್ಯಾಗ ಒಳಗ ನಾ ಕುತ್ಕೊಂಡ ಎಸ್ ಅಂದಾಗ ಹೊರಗೆ ಕಣದಾಳ ಲಕ್ಷ್ಮಣದ ಎಸ್ ಪೀಚೆ ಸರ್ಕೋ ಗಾಡಿ ಲೇಕೈತಿರ ಗರ್ಕೋ ಕೇಳಲೆ ಕಣದಾಳ ಬಾಡ್ಕೋ,
ಹಾ ಹಾ. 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 ಇಲ್ಲಿಕಂದ್ರ ಹಾ. ಗೊತ್ತೈತಿ ಬಾಡ್ಕೋ ಇಲ್ಲೇ.
ಇಲ್ಲೇ ಕೂತಾನ ಬರುದಿಲ್ಲ ಇವ್ ಹಾಗಂದ್ರ.
ಒಮ್ಮೆ ಕೈಯಾಗ್ರೆ ಬರ್ಕೋ, ಇಲ್ಲ ಅಂದ್ರ ಒಮ್ಮೆ ಅನ್ನಂಗಿಲ್ರಿ ಮತ್ತ ನಾ ಅದನ್ನ.
ಹಾ. ಏ, ಇರ್ಲಿ ಇರ್ಲಿ, ಬಾಳ ಮುಂದಕ್ಕೆ ಹೋಗ್ಬೇಡ. ಹಾ ಹಾ.
ಅದಕ್ಕ ಅಪ್ಪನಿಂದ ಅವ್ವ ಏ ಅವ್ವ ಏನಿನ ಕರೆದಿಲ್ಲ, ನೀನಾಗೆ ಬಂದಿ.
ಹಾ. ಹಾ ಹಾ. ನೀನಾಗೆ ಬಂದಿ.
ಬಹಿರಂಗದೊಳಗಾದ್ರೂ ಹಂಗ, ಈ ಅಂತರಂಗದೊಳಗಾದ್ರೂ ಹಂಗ.
ಹಾ. ಅಂತನಕದಾಗ ಹೆಂಗ?
ಶರೀರ ಅನ್ನುವಂತ ಹೆಣ್ತಿ ಎಲ್ಲಿ ಅದಾಳ ನೋಡ, ಜೀವಾತ್ಮ ಅನ್ನುವಂತ ಗಂಡ ಆಕಿನ ಹುಡುಕ್ಯಾಡ್ಕೋ ತಾನಾಗೆ ಬರ್ತಾನವ.
ಹಾ. ಬಂದ ಒಳಗೆ ಸೇರ್ಕೊಂಡ್ ಕುಡ್ತೈತಿ.
ಜೀವಾತ್ಮನ ಹುಡುಕ್ಯಾಡ್ಕೋತ ಶರೀರ ಹೋಗಂಗಿಲ್ಲ.
ಹೋಗಿಲ್ಲ.
ಬಾಳ ಬಾಳ ಮಾತಾಡೇನಿಪ್ಪ.
ಹಾ ಹಾ.
ಅದಕ್ಕ ಜಗ್ಗಿಡೋದು ತಗೋರಿ ಜರ ಯಾವಾರ ಹೆಂಗ ನಮದ ಎಷ್ಟೋ ಮಂದಿ ನಿಂತು ಶಂಕ ಹಚ್ಚಿ ಹೋಗ್ಯಾರ, ಇವ್ ಮಗ ಬಂದಾನ್ರಿ ನಿನ್ನೆ ಹುಟ್ಟಿಂದ ಕಣ್ತಿರೋದು ನೆಗ ತೆಗ್ಯಾವ ಇವ.
ಹಾ ಹಾ. ಏನಂದ್ ಯಾಕೆ ತೆಗಿತಾನತ್ತ? ಹಾ. ಹಾ ಹಾ. ಹೌದೌದು.
ಸುಮ್ಮ ಕೊಂಡ್ರ ತಮ್ಮ,
ಹಾ.
ಹೇಮರೆಡ್ಡಿ ಮಲ್ಲಮ್ಮನ ಇವನ ಉದ್ಧಾರ ಮಾಡ್ಯಾನ ಅಂತ ಹೇಳ್ತಾನ.
ಆಕಿ ಕೈಯಾನ ಆಳದಿಯೋ ನೀನು,
ಹಾ ರೀ.
ಹಾ.
ಆಕಿ ಬಾ ಅಂದಾಗ ಬರ್ಬೇಕು, ಬೀಸ್ ಅಂದಾಗ ಬೀಸ್ಬೇಕು, ಕುಂಡ್ರಂದ್ರ ಕುಂಡ್ರಬೇಕು, ಹೇಳಂದ್ರ ಹೇಳಬೇಕು.
ಹಾ. ನೀ ಮಸಬಿನಾಳ ಹುಚ್ಚಿ ಅತ್ತಾನವ ನಿನಗ.
ಹಾ ರೀ.
ಮಸೀಬ್ನಾಳ ಹುಚ್ಚತ್ ಹುಚ್ಚ ಯಾರದಾರು?
ಹಾ ಹಾ. ಬಾರಮ್ ರೆಡ್ಡಿ.
ನಾನು ಹುಚ್ಚದ ನೀನು?
ಇಲ್ಲ.
ಹುಚ್ಚ ಇದ್ದಾವ್ ನೀ, ಹುಚ್ಚ ಬರಮರಡ್ಡಿ ನಿನ್ನ ಮೆಟ್ಟಿ ಹಚ್ಚದಕ್ಕಿನ ಹುಚ್ಚ ಬರಮರಡ್ಡಿನ ಓದಕಿಸಿಂದ ಶಾನ್ಯ ಬರಮರಡ್ಡಿನ ಮಾಡ್ಬೇಕಾದ್ರೆ 7:11 ಆಗ್ಯದ.
ನೀನು ಶಾಣ್ಯನ ಮಾಡಿದ. ಹಾ ಹಾ. ಹಾ.
ಹೆಣ್ತಿ ಒಂದ್ಸರಿ ನೀರ್ ಕೊಡ್ತಾನ ಕೇಳ್ರಿ ಮನ್ಯಾಗ.
ಇವ್ ಹುಚ್ಚಿ ಹೆಣ್ತಿನ ಆಗ್ತಾನ.
ಇವ ಚಲೋ ಇದ್ದ ಹೆಣ್ತಿರ್ಲಕ್ಕಾಗಿ ಹೊರಗೊಂದ್ ಇಟ್ಟಿರ್ತಾನ, ಇವ್ ಮಾಡ್ತಾನ ಅಮೇಟಿ ಹಚ್ಚೋದಾಗದ
ಹಾ.
ಇಂತ ತಗದ್ರಿ ಇವಂದ್ರಿ.
ಇವಂದ
ಇಲ್ಲ ಇಲ್ಲ.
ಬಾಳ ಆಗ್ಯಾವ.
ಹಾ ಹಾ.
ಮತ್ತಿದು ಬಾಯ್ ತುಂಡಿ ಅಲ್ಲ, ಸುತ್ತ ಪುರಾಣ ಲೇಖಿ ಐತಿ.
ಹಾ. ಹೆಂಗ?
ಏಂದ್ರ ನೀ ಹೆಂಡ್ತಿ ಸಚಿದೇವಿ ಇದ್ದಳ, ಇರ್ಲಕ್ಕಾಗಿ ಗೌತಮ ಋಷಿ ಹೆಂಡ್ತಿ ಯಾವ ಅಹಿಲ್ಯನ ಮೇಲೆ ಮನಸ್ಸು ಮಾಡಿದಿ.
ಇದ್ದಳ. ಹಾ. ಅಹಿಲ್ಯ. ಹಾ ಹಾ.
ಮನ್ಯಾಗ ಒಂದು ಹೆಣ್ತಿರ್ಲಕ್ಕಾಗಿ ಮತ್ತೊಬ್ಬರು ನೋಡ್ತೀರಿ ಅಂದ್ರ ನಾಚಿಕ್ ಬರಂಗಿಲ್ಲ ನಿಮ್ಮ ಅಪ್ಪಾಗ.
ಚಟ ಐತಿ ಇವಕ್ ಮೂರಕ್ಕೂ.
ಅದನ್ನೆಲ್ಲ ತೆಗದಾರ ಅವ್ರು.
ಕಾಚರ ಕಂಪನಿ ಅದಾವ್ರಿ, ನಿತ್ಯಾನಂದ ಮುತ್ಯಾಗಿದ್ದಂಗ ಇವ.
ನಡಿಲೆ.
ಹಾ ಹಾ ರೀ.
ಕಾಕಾಗಳ ತರ ಒಟ್ಟ ಜಗ್ಗಿ ಹಿಡಿದು ಹೊಡಿತಂಗಿ ಅವನ ಹೇಳಿ.
ಹಾ ಹಾ ಹಾ.
ಅದಕ್ಕ ಹೊತ್ತ ಮುಣಗೋ ತನಕ ಗಪ್ಪ ಕೂತ ಹಾಡ ಕೇಳೋದಗದು ನಿಮ್ಮದ, ಈ ಗಂಡ ಹಾಡೋನ ಮೇಟಿ ಹಚ್ಚೋದಗದು ನಂದ.
ಹಾ. ನಿಮ್ಮದ. ಹಾ, ಹಚ್ಚಿ ಬಿಡು ಒಮ್ಮೆ.
ಒಟ್ಟ.